ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಮಾನ್ಯ ಬಸವರಾಜ್ ಹೊರಟ್ಟಿಯವರ, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರ, ನನ್ನ ಸಹೋದ್ಯೋಗಿ ಮಿತ್ರರಾದಂಥ KJ George ಅವರ, ಖ್ಯಾತ ನಟರು ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರು ಆದಂಥ ಶಿವರಾಜ್ ಕುಮಾರ್ ಅವರ, ನನ್ನ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಹಮದ್ ಅವರ, ಗೋವಿಂದರಾಜು ಅವರ, ವಿಧಾನ ಪರಿಷತ್ನಲ್ಲಿ ಮುಖ್ಯ ಸಚೇತಕರಾದಂಥ ಸಲೀಂ ಅಹಮದ್ ಅವರ, ಈ ಸಮಾರಂಭದ ಅಧ್ಯಕ್ಷರಾದಂಥ ಹಾಗೂ ಶಾಸಕರು ಆದಂಥ ರಿಜ್ವಾನ್ ಅರ್ಷದ್ ಅವರ, ಮಾಜಿ ಸಚಿವೆಯಾದಂಥ ಶ್ರೀಮತಿ ಉಮಾಶ್ರೀ ಅವರ, ಈ ಚಲನಚಿತ್ರೋತ್ಸವದ ರಾಯಭಾರಿಗಳು ನಟರು ಆದಂಥ ಕಿಶೋರ್ ಕುಮಾರ್ ಅವರ, ಚಿತ್ರನಟಿ ಪ್ರಿಯಾಂಕಾ ಮೋಹನ್ ಅವರ, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂಥ ನರಸಿಂಹಲು ಅವರ, ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರು, ಈ ಚಲನಚಿತ್ರೋತ್ಸವದ ನಿರ್ದೇಶಕರು ಆದಂಥ ಸಾಧು ಕೋಕಿಲ ಅವರ, ಪೋಲೆಂಡ್ ರಾಯಭಾರಿಗಳಾದಂಥ ಶ್ರೀಮತಿ ಮಾರ್ಗರೆಟ್ ಅವರ, ವಾರ್ತಾ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಕಾವೇರಿಯವರ, ವಾರ್ತಾ ಇಲಾಖೆಯ ಆಯುಕ್ತರಾದಂಥ ಶ್ರೀ ಹೇಮಂತ್ ನಿಂಬಾಳ್ಕರ್ ಅವರ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಚಲನಚಿತ್ರ ಕ್ಷೇತ್ರದ ಎಲ್ಲ ಗೌರವಾನ್ವಿತ ಆಹ್ವಾನಿತರೇ, ಮಹನೀಯರೇ ಮತ್ತು ಮಹಿಳೆಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಬೆಂಗಳೂರಿನಲ್ಲಿ 16ನೇ ಚಲನಚಿತ್ರೋತ್ಸವವನ್ನು, ಇಂಟರ್ನ್ಯಾಷನಲ್ ಫಿಲ್ಮೋತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಚಲನಚಿತ್ರೋತ್ಸವವನ್ನು ವಾರ್ತಾ ಇಲಾಖೆಯವರು, ಚಲನಚಿತ್ರ ಅಕಾಡೆಮಿಯವರು ಮತ್ತು ಚಲನಚಿತ್ರ ವಾಣಿಜ್ಯೋದ್ಯಮ ಇವರೆಲ್ಲರೂ ಸೇರಿ ಇದನ್ನು ಸಂಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಅತ್ಯಂತ ಸಂತೋಷದಿಂದ 16ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಉದ್ಘಾಟನೆ ಮಾಡಿದ್ದೇನೆ ಅಂತ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಜನರು ಈಗಾಗಲೇ ಮಾತನಾಡಿದ್ದಾರೆ. ಚಲನಚಿತ್ರ ಅನ್ನೋದು ಇದೆಯಲ್ಲ, ಬರೀ ಅದು ಒಂದು ಕಲೆ ಅಲ್ಲ, ಅದು ನಮ್ಮ ಸಂಸ್ಕೃತಿನೂ ಕೂಡ ಹೌದು. ನಮ್ಮ ಬದುಕಿನ ಸಂಸ್ಕೃತಿಯನ್ನ, ನಮ್ಮ ನಾಡಿನ ಸಂಸ್ಕೃತಿಯನ್ನ, ನಮ್ಮ ದೇಶದ ಸಂಸ್ಕೃತಿಯನ್ನ ಮತ್ತು ವಿದೇಶಗಳಲ್ಲಿನ ಸಂಸ್ಕೃತಿಯನ್ನ ಜನರಿಗೆ ಪರಿಚಯ ಮಾಡಲಿಕ್ಕೋಸ್ಕರನೇ ಈ ಚಲನಚಿತ್ರೋತ್ಸವವನ್ನು ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಸಿನಿಮಾದ ಮೂಲಕ ಇದು ಒಂದು ಪ್ರಭಾವಿ ಮಾಧ್ಯಮ. ಈ ಮಾಧ್ಯಮದ ಮೂಲಕ ನಾವು ಚಲನಚಿತ್ರವನ್ನು ಏನಂತೀವಿ ಅಂತಂದ್ರೆ ಸಮಾಜದ ಬದುಕಿನ ಪ್ರತಿಬಿಂಬ ಅಂತ ಕರಿತೀವಿ. ಅಷ್ಟಕ್ಕೆ ಸೀಮಿತ ಅಲ್ಲ ಇದು. ನಮ್ಮ ಸಮಸ್ಯೆಗಳೇನಿದ್ದಾವೆ, ಸಮಾಜ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆ, ಜನರು ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆ, ಈ ಸಮಸ್ಯೆಗಳ ಆಳ ಮತ್ತು ಮೂಲವನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಮನುಷ್ಯರಲ್ಲಿ ಅಸಂತೋಷ, ಅಸಮಾಧಾನ ಇದೆ ಅಂತಕ್ಕಂಥದ್ದನ್ನ ನಾವು ನೋಡಲಿಕ್ಕೆ ಸಾಧ್ಯ.
ಕಾರಣ ಯಾಕಪ್ಪ ಅಂತಂದ್ರೆ, ನಮ್ಮಲ್ಲಿ ಅಸಹನೆ ಜಾಸ್ತಿ ಬೆಳೀಲಿಕ್ಕೆ ಪ್ರಾರಂಭ ಆಗಿದೆ, ವೈಷಮ್ಯ ಜಾಸ್ತಿ ಬೆಳೀಲಿಕ್ಕೆ ಪ್ರಾರಂಭ ಜಾಸ್ತಿ ಆಗಿದೆ, ಪ್ರೀತಿ ಕಡಿಮೆ ಆಗ್ತಾ ಇದೆ, ಅಭಿಮಾನ ಕಡಿಮೆ ಆಗ್ತಾ ಇದೆ. ಈ ಕಾರಣದಿಂದ ಸಮಾಜದಲ್ಲಿ ಒಂದು ರೀತಿಯ ಅಸಂತೋಷವನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಈ ಅಸಂತೋಷ ಯಾಕೆ ಬಂದಿದೆ? ನಮ್ಮ ದೇಶದಲ್ಲಿ ಸಂಪತ್ತು ಎಲ್ಲ ಜನರ ಕೈಗೆ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಇವತ್ತು ಏನಾಗಿದೆ ದೇಶದಲ್ಲಿ, ಒಂದು ಲೆಕ್ಕಾಚಾರದ ಪ್ರಕಾರ, ನಮಗಿರೋ ಇನ್ಫಾರ್ಮೇಶನ್ ಪ್ರಕಾರ, 1% ಜನರಲ್ಲಿ 50% ಸಂಪತ್ತು ಕೇಂದ್ರೀಕೃತ ಆಗಿದೆ. ಇಂಥ ಪರಿಸ್ಥಿತಿ ಇರುವಾಗ ಸಮಾಜದಲ್ಲಿ ಅಸಂತೋಷ, ಅಸಮಾಧಾನ, ಅಸಹನೆ, ದ್ವೇಷ, ಅಸೂಯೆ, ಹಿಂಸೆ ಇಂಥ ವಿಚಾರಗಳು ಸ್ವಾಭಾವಿಕವಾಗಿ ತಲೆ ಎತ್ತಲಿಕ್ಕೆ ಸಾಧ್ಯ. ಇವನ್ನೆಲ್ಲ ಕಡಿಮೆ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾವು ಈ ಥೀಮ್ ಇಟ್ಟಿರ್ತಕ್ಕಂಥದ್ದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ವಾತಾವರಣವನ್ನು ಸಮಾಜದಲ್ಲಿ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಸಿನಿಮಾ ಮಾಧ್ಯಮ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಇವತ್ತಿಗೂ ಯಾಕೆ ರಾಜ್ಕುಮಾರ್ ಅವರ ಚಿತ್ರಗಳನ್ನು ಮೆಚ್ತೇವೆ ಅಂತಂದ್ರೆ, ಆ ರಾಜ್ಕುಮಾರ್ಗಳ ಚಿತ್ರದ ಮೂಲಕ ಒಂದು ಸಮಾಜಕ್ಕೆ ಸೂಚನೆ ಹೋಗ್ತಿತ್ತು, ಈಗ ಇರ್ಬೇಕಪ್ಪ ಸಮಾಜ ಅಂತಂದ್ರೆ ಈ ತರ ಇರಬೇಕು. ಅದಕ್ಕೋಸ್ಕರ ನಾವು ಅನೇಕ ರಾಜ್ಕುಮಾರ್ ಅವರ ಸಿನಿಮಾಗಳನ್ನ ಮೆಚ್ಕೊಳ್ತಾ ಇದ್ದೋ, ನೋಡ್ಲಿಕ್ಕೆ ಹೋಗ್ತಾ ಇದ್ದೋ. ಅದು ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ಭಾವನೆಗಳನ್ನ ಇವತ್ತು ನೋಡ್ಲಿಕ್ಕೆ ಸಾಧ್ಯ. ಅದು ಆಗಬಾರದು. ನಾವು ಯಾವುದೇ ಮಾಧ್ಯಮಗಳನ್ನು ನೋಡಿದಾಗ ಆ ಮಾಧ್ಯಮ ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅದನ್ನೇ ನಮ್ಮ ಸಂವಿಧಾನ ಕೂಡ ಹೇಳುತ್ತೆ. ಸಂವಿಧಾನ ಏನ್ ಹೇಳ್ತದೆ? ಜಾತಿ ರಹಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಸಾಮಾಜಿಕ ನ್ಯಾಯ ಎಲ್ರಿಗೂ ಇರಬೇಕು, ಸಮಾನ ಅವಕಾಶಗಳು ಇರಬೇಕು, ಅಸಮಾನತೆ ಹೋಗ್ಬೇಕು. ಇವತ್ತು ಇಷ್ಟು ವರ್ಷ ಸಂವಿಧಾನ ಬಂದು ಜಾರಿಯಾದರೂ ಕೂಡ ನಮ್ಮ ಸಮಾಜದಲ್ಲಿ ಅಸಮಾನತೆ ಇನ್ನೂ ತೊಲಗಿಸಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಹೇಳಿದ್ರು. ನಮ್ಮ ಸ್ವಾತಂತ್ರ್ಯದ ಫಲ ಯಶಸ್ವಿ ಆಗ್ಬೇಕಾದ್ರೆ, ಸ್ವಾತಂತ್ರ್ಯ ಸಿಕ್ಕದಕ್ಕೆ ಅದು ಯಶಸ್ವಿ ಆಗ್ಬೇಕಾದ್ರೆ ಸಮಾಜದಲ್ಲಿ ಅಸಮಾನತೆ ಹೋಗ್ಬೇಕು, ಪ್ರತಿಯೊಬ್ಬರಿಗೂ ಕೂಡ ಸಮಾನ ಅವಕಾಶಗಳಿರಬೇಕು, ಪ್ರತಿಯೊಬ್ಬರು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾದಾಗ ಮಾತ್ರ ಆಗ್ಬೇಕು. ಇದನ್ನ ತೋರಿಸ್ಬೇಕಲ್ಲ, ನಾವು ಜನರಿಗೆ ತೋರಿಸ್ಬೇಕಲ್ಲ. ಇದು ಆ ಕೆಲವು ಚಿತ್ರಗಳಲ್ಲಿ ತೋರಿಸ್ತಾ ಇದ್ದಾರೆ, ಆದರೆ ಕೆಲವು ಚಿತ್ರಗಳು ಮತ್ತೆ ಯಾವುದೇ ಕಾರಣಕ್ಕೆ ಮೌಢ್ಯಗಳನ್ನ ಬಿತ್ತಕ್ಕಂಥ ಚಿತ್ರಗಳನ್ನ ಮಾಡಲಿಕ್ಕೆ ಹೋಗ್ಬಾರ್ದು. ಯಾವುದೇ ದೇಶ ಇರಲಿ, ಭಾರತ ದೇಶ ಇರಲಿ, ಕರ್ನಾಟಕ ಇರಲಿ, ಯಾವುದೇ ರಾಜ್ಯ ಇರಲಿ, ಮೌಢ್ಯಗಳು ಮಾತ್ರ ತೋರಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಯಾಕಂದ್ರೆ ನಮ್ಮ ಕಿಶೋರ್ ಕುಮಾರ್ ಅವರು ಹೇಳಿದ್ರು, ಬಸವಣ್ಣವ್ರ ವಿಚಾರಗಳನ್ನು ಹೇಳಿದ್ರು. ಬಸವಣ್ಣವರು ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿದ್ರು. ನಮ್ಮಲ್ಲಿ ಬಹಳ ವಿದ್ಯಾವಂತರು ಕೂಡ ಕರ್ಮ ಸಿದ್ಧಾಂತನ ನಂಬ್ತಾರೆ. ಇವತ್ತು ಕರ್ಮ ಸಿದ್ಧಾಂತವನ್ನು ಸಂಪೂರ್ಣವಾಗಿ ತೊಡೆದಾಕ್ತಕ್ಕಂಥ ಕೆಲಸ ಆಗ್ಬೇಕಲ್ಲ. ಸೊ ಆ ಥರದ್ದು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ತಂತ್ರಜ್ಞಾನ ಬಹಳಷ್ಟು ಬೆಳೆದಿದೆ. ಬಹಳ ದೇಶದ ಜನರು ಇಲ್ಲಿ ಬಂದು, ಭಾರತದಲ್ಲಿ ಬಂದು ಚಲನಚಿತ್ರಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ, ಡಿಜಿಟಲೀಕರಣ ನಡೀತಾ ಇದೆ. ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದು ಪ್ರಾರಂಭ ಆಗಿದೆ. ಇದನ್ನೆಲ್ಲ ಈ ತಂತ್ರಜ್ಞಾನ ಎಲ್ಲ ಬಳಸ್ಕೋಬೇಕಲ್ವಾ? ಏನಾಗುತ್ತೆ, ನನಗೆ ದೂರ್ತಾರೆ, ಗೋವಿಂದು ಇಲ್ಲೇ ಇರ್ಬೇಕಲ್ಲ ಕಾಣಿಸುತ್ತೆ. ಕನ್ನಡ ಸಿನಿಮಾಗಳೆಲ್ಲ ನೋಡೋದು ಕಡಿಮೆ ಆಗ್ಬಿಟ್ಟದೆ ಅಂತ ಯಾಕಂತಂದ್ರೆ ಇವತ್ತು ಸಮಾಜವನ್ನ ಪ್ರತಿಬಿಂಬಿಸ್ತಕ್ಕಂಥ, ಬದುಕನ್ನ ಪ್ರತಿಬಿಂಬಿಸ್ತಕ್ಕಂಥ, ಅದಕ್ಕೆ ಪರಿಹಾರವನ್ನು ಹುಡುಕ್ತಕ್ಕಂಥ ಕೆಲಸ ಆಗ್ಬೇಕು. ಇದಾದಾಗ ಮಾತ್ರ ಚಲನಚಿತ್ರಗಳು ಬೆಳೀಲಿಕ್ಕೆ, ಭದ್ರವಾಗಿ ಕಾಲೂರ್ಲಿಕ್ಕೆ, ಅಭಿವೃದ್ಧಿ ಆಗಲಿಕ್ಕೆ, ಮುಂದಿನ ದಿನಗಳಲ್ಲಿ ಕೂಡ ಭವಿಷ್ಯವನ್ನು ಕಾಣಲಿಕ್ಕೆ ಸಾಧ್ಯ. ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಬಹಳ ಜನ ಇಲ್ಲಿ ಸಿನಿಮಾ ನಿರ್ದೇಶಕರು, ನಿರ್ಮಾಪಕರು, ನಟರು, ಚಿತ್ರ ಏನು ಡಿಸ್ಟ್ರಿಬ್ಯೂಟರ್ಸು ಅವರೆಲ್ಲ ಇದ್ದೀರಿ. ನೀವು ಯೋಚನೆ ಮಾಡಿ ಅದನ್ನ ಯೋಚನೆ ಮಾಡಬೇಕು ಅಂತೇಳಿ. ಅದಕ್ಕೆ ಕರ್ನಾಟಕದಲ್ಲಿ ಎಲ್ಲವೂ ಇದೆ.
ಬೆಂಗಳೂರು ಒಂದು ಜಗತ್ತು, ಕರ್ನಾಟಕ ಒಂದು ಜಗತ್ತಿದ್ದಾಗೆ ಎಲ್ಲ ಸೌಕರ್ಯಗಳು ಇದ್ದಾವೆ, ಎಲ್ಲ ಸೌಲಭ್ಯಗಳು ಇದ್ದಾವೆ, ಅಂತ ವಾತಾವರಣನೂ ಇದೆ, ಎಲ್ಲ ಸಿಗ್ತದೆ ಇಲ್ಲಿ. ಆದರೆ ಈ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ತಂತ್ರಜ್ಞಾನ, ವಿಜ್ಞಾನವನ್ನು ಬೆಳೆಸ್ಕೊಂಡು ಚಲನಚಿತ್ರ ಕೂಡ ಬೆಳೀಲಿ, ಉತ್ತಮ ಅಭಿರುಚಿಯ ಚಿತ್ರಗಳನ್ನು ಜನರಿಗೆ ಕೊಡಲಿ, ಸಮಾಜ ಬದಲಾವಣೆಗೆ ಬೇಕಾದಂಥ ವಿಷಯವನ್ನು ಮುಂದಿಟ್ಟುಕೊಂಡು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಎರಿಕೆಯನ್ನು ಮಾಡ್ತೇನೆ. ಅದಕ್ಕೆ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಮೈಸೂರು ನಗರದ ಹತ್ರ ಒಂದು 10-12 ಕಿಲೋಮೀಟರ್ ದೂರದಲ್ಲಿ ಫಿಲ್ಮ್ ಸಿಟಿ ಮಾಡ್ತಾ ಇದ್ವಿ. ನಾನು ಹಿಂದೆನೇ ಮುಖ್ಯಮಂತ್ರಿ ಆಗಿರುವಾಗ ಘೋಷಣೆ ಮಾಡಿದ್ದೆ ಕೊಡಬೇಕು ಅಂತ. ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ಮೇಲೆ ಇಲ್ಲ ಇಲ್ಲ ರಾಮನಗರಕ್ಕೆ ತಗೊಂಡು ಹೋಗೋಣ ಅಂತ ಅದು ಏನು ಅಲ್ಲಿಗೆ ಕೈ ಬಿಟ್ಬಿಟ್ರು. ಆಮೇಲೆ ಈಗ ಮತ್ತೆ ನಾನು ಬಂದ ಮೇಲೆ ಮುಖ್ಯಮಂತ್ರಿ ಆದ್ಮೇಲೆ 150 ಎಕರೆ ಜಮೀನನ್ನ KIDBಯಿಂದ ವಾರ್ತಾ ಇಲಾಖೆಗೆ ವರ್ಗಾವಣೆ ಮಾಡಿದ್ದೇವೆ. ಬಂದಿದೇನಪ್ಪ? ಅದನ್ನ PPP ಮಾಡೆಲಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ಯಾಕಂದ್ರೆ ಎಲ್ಲ ಸೌಕರ್ಯಗಳು ಕೂಡ, ಸೌಲಭ್ಯಗಳು ಕೂಡ ಸಿನಿಮಾ ತಯಾರು ಮಾಡಲಿಕ್ಕೆ ಏನೇನು ಬೇಕು, ವರ್ಲ್ಡ್ ಕ್ಲಾಸ್ ಫಿಲ್ಮ್ ಸಿಟಿಯನ್ನ ಮೈಸೂರಿನಲ್ಲಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ಸರ್ಕಾರ ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತದೆ, ಒತ್ತಾಸೆಯಾಗಿರ್ತದೆ, ಎಲ್ಲ ರೀತಿಯ ಬೆಂಬಲವನ್ನ, ಸಹಕಾರವನ್ನ ಕೊಡ್ತೇವೆ. ನೀವು ಜನಕ್ಕೆ ಬೇಕಾದಂಥ, ಸಮಾಜಕ್ಕೆ ಬೇಕಾದಂಥ, ಬದುಕಿಗೆ ಸಂಬಂಧಪಟ್ಟಂಥ ಚಿತ್ರಗಳನ್ನು ಮಾಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ಶುಭ ಕೋರಿ ಈ 16ನೇ ಚಲನಚಿತ್ರೋತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಮನದ ಮಾತುಗಳಿಗೆ ಅನಂತ ವಂದನೆಗಳು. 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ 2025 ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಶೋಭೆಯನ್ನು ವೃದ್ಧಿಸಿದಂತಹ ಎಲ್ಲ ಗಣ್ಯಮಾನ್ಯರಿಗೆ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಸಾಧಕರಿಗೆ, ಚಲನಚಿತ್ರರಂಗದ ಕಲಿಗಳಿಗೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಟಿಯರಿಗೆ, ನಟರಿಗೆ, ಪ್ರತಿಯೋರ್ವರಿಗೂ ಕೂಡ ವಂದನೆಗಳನ್ನು ಸಮರ್ಪಿಸಲಿದ್ದಾರೆ ಶ್ರೀ ಹೇಮಂತ್ ಎಂ ನಿಂಬಾಳ್ಕರ್, ಆಯುಕ್ತರು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ. ಸ್ವಾಗತಿಸಿ ಬಂಧುಗಳೇ ಚಪ್ಪಾಳೆಗಳ ಮುಖೇನ ಶ್ರೀ ಹೇಮಂತ್ ಎಂ ನಿಂಬಾಳ್ಕರ್.
16ನೆಯ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಅಂಗವಾಗಿ ಈ ಒಂದು ಸುಂದರ ಸಂಜೆಯಲ್ಲಿ ಈ ಕಾರ್ಯಕ್ರಮದ, ಈ ಒಂದು ವಾರದ, ಈ ಒಂದು ಹಬ್ಬದ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಜೊತೆ ಮಂಡಿ ನೋವು ಇದ್ದಾಗ ಕೂಡ ನಾನು ಬರಲೇಬೇಕು, ನನ್ನ ಕಮಿಟ್ಮೆಂಟ್ ಇದೆ ಅಂತ ಹೇಳಿ ನಮ್ಮ ಜೊತೆ ಇವತ್ತು ಬಂದು ಈ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಉದ್ಘಾಟನೆ ಮಾಡಿದ್ದೀರಿ. ನಮ್ಮ ರಾಜ್ಯದ ನೆಚ್ಚಿನ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸಾಹೇಬರು ಅಸಮಾನತೆಗೆ ಉತ್ತರ, ಅಸಮಾನತೆಗೆ ಧ್ವನಿಯಾಗಿ ಕರ್ನಾಟಕ ಚಿತ್ರರಂಗ, ಕರ್ನಾಟಕ ಚಿತ್ರಪಟಗಳು ಕೆಲಸ ಮಾಡಬೇಕು ಅಂತ ಒಂದು ಮಾರ್ಗದರ್ಶನ ಪರ ಮಾತು ಕೂಡ ಹೇಳಿದ್ದೀರಾ. ನಿರಂತರ ಸಮಾಜ ಬದಲಾವಣೆಯ ಯಂತ್ರವನ್ನು ಚಿತ್ರರಂಗ ಅಂತ ಹೇಳಿ ನಮಗೆ ಒಂದು ಕಿವಿ ಮಾತನ್ನು ಹೇಳಿದ್ದೀರಾ. ತಾವು ಇಲ್ಲಿ ಬಂದು ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಒಂದು ಘನತೆ ತಂದಿದ್ದೀರಿ. ತಮಗೆ ವಾರ್ತಾ ಇಲಾಖೆ ಪರವಾಗಿ, ಚಲನಚಿತ್ರ ಅಕಾಡೆಮಿ ಪರವಾಗಿ, ಚಿತ್ರರಂಗದ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳು ತಮ್ಮದೇ ಆದಂಥ ಶೈಲಿಯಲ್ಲಿ ತಾವು ಒಂದು ಕಡೆ ವಿನಂತಿ ಮಾಡಿದಿರಿ, ಒಂದು ಕಡೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಹೇಳಿದಿರಿ, ವಿನಂತಿ ಜೊತೆಗೇನೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ಸಮಾಜ ಬದಲಾವಣೆಯ ನಮ್ಮ ಸರ್ಕಾರದ ಪ್ರಯತ್ನಕ್ಕೆ ಕೈ ಜೋಡಿಸಿ ಅಂತ ಒಂದು ವಿನಂತಿ ಜೊತೆಗೆ ಈ ಒಂದು ತಮ್ಮ ಮಾತು ಬಹಳ ಆಶಯಗರ್ಭಿತ. ತಮ್ಮ ಮಾತಿಗೆ ಇನ್ನು ಮುಂದೆ ಚಿತ್ರರಂಗ ಆ ಥರನೇ ಸ್ಪಂದಿಸುತ್ತದೆ ಅಂತ ಭಾವಿಸುತ್ತಾ ತಾವಿಲ್ಲಿ ಬಂದಿದ್ದಕ್ಕಾಗಿ ತಮಗೇನು ಅನಂತ ಅನಂತ ಧನ್ಯವಾದಗಳು. ಬಸವರಾಜ್ ಹೊರಟ್ಟಿ ಸಾಹೇಬರು, ನಾನು ತಾವು ಮಾತಾಡ್ಬೇಕಂತ ಆಶಿಸಿದ್ದೆ, ಬಟ್ ತಾವು ಮಾತಾಡಲೇ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ತಮ್ಮ ಮಾತು ಬಹಳ ಮಹತ್ವದ ಮಾತು ಸರ್. ಕೇಳ್ತಾ ಬಂದಿದ್ದೇನೆ. 2002ರಿಂದ ಇವತ್ತುವರೆಗೂ ತಾವು ಕೊಡ್ತಾ ಇರ್ತಕ್ಕಂಥ ಮಾರ್ಗದರ್ಶನ ನಮಗೆ ಬಹಳ ಬಹುಮುಖ್ಯ. ಸಮಾಜದ ಎಲ್ಲ ಅಂಗಗಳು ತಮ್ಮ ಮಾತದಲ್ಲಿ ಬರ್ತಾ ಇರ್ತವೆ ಸರ್. ತುಂಬ ತುಂಬ ಧನ್ಯವಾದಗಳು ಸರ್. ಕಾರ್ಯಕ್ರಮದ ಅಧ್ಯಕ್ಷರು, ಯುವ ನಾಯಕರು, ನನ್ನ ಸ್ನೇಹಿತರು ರಿಜ್ವಾನ್ ಅರ್ಷದ್ ಅವರು.
ವಯಸ್ಸಿಗಿಂತ ಜಾಸ್ತಿ ಮ್ಯಾಚ್ಯೂರ್ ಮಾತು ಆಡುವಂಥ ಒಬ್ಬ ನಾಯಕ. ಬಹಳ ಖುಷಿ ಆಗತ್ತೆ ತಮ್ಮಂಥವರು ಒಂದು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡ್ತೀರಾ, ಸಮಾನತೆ ಬಗ್ಗೆ ಮಾತಾಡ್ತೀರಾ. ಇಂಥ ವಿಷಯ ಗಂಭೀರವಾಗಿ ಮಾತಾಡೋದು ಬಹಳ ಸಹಜ, ಬಟ್ ಜನರಿಗೆ ಅರ್ಥ ಆಗುವಂಥ ಶೈಲಿಯಲ್ಲಿ ತಾವು ಇಂಥ ವಿಷಯ ಪ್ರಸ್ತಾಪ ಮಾಡ್ತೀರಾ. ತಮಗೆ ಇಲ್ಲಿ ಬಂದಿದ್ದಕ್ಕಾಗಿ, ಅಧ್ಯಕ್ಷ ಸ್ಥಾನ ವಹಿಸಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು. ರಾಜ್ಯದ ಶಕ್ತಿ ಸಚಿವರು, ಎಲ್ಲದಕ್ಕೆ ತಾವು ಶಕ್ತಿಯಾಗಿ ನಿಂತಿರ್ತೀರಿ. ಶ್ರೀ KJ George ಸಾಹೇಬರು, ತಮ್ಮ ಉಪಸ್ಥಿತಿ ಬಹಳ ಮಹತ್ವಪೂರ್ಣ. ತಾವಿಲ್ಲಿ ಬಂದಿದ್ದಕ್ಕಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು ಸರ್. ಶ್ರೀ ಗೋವಿಂದ ರಾಜು ಸಾಹೇಬರು, ಶ್ರೀ ಸಲೀಂ ಅಹಮ್ಮದ್ ಸಾಹೇಬರು, ಶ್ರೀ ನಾಸೀರ್ ಅಹಮ್ಮದ್ ಸಾಹೇಬರು, ಉಮಾಶ್ರೀ ಮೇಡಮ್, ತಾವು ಕರ್ನಾಟಕದ ಶಾಸಕಾಂಗಕ್ಕೆ ಪ್ರತಿನಿಧಿಸುತ್ತಾ ಇಲ್ಲಿ ಬಂದಿದ್ದೀರಿ. ತಾವು ಯಾವಾಗಲೂ ಇಂಥ ಕಾರ್ಯಕ್ರಮಕ್ಕೆ ಮುಂದೆ ಬಂದು ತಮ್ಮ ಕಮಿಟ್ಮೆಂಟನ್ನು ತೋರಿಸ್ತಾ ಬಂದಿದ್ದೀರಿ. ತಮಗೆ ಕೂಡ ನಮ್ಮ ಈ ಒಂದು ಹಬ್ಬಕ್ಕೆ ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ಶಿವಣ್ಣ ಅವರ ಬಗ್ಗೆ ನಾನು ಏನು ಹೇಳಿ, ಶಿವಣ್ಣ ಅವರಿಗೆ ನಾನು ಏನು ಧನ್ಯವಾದ ಹೇಳಿ. ತಾವು ಇದೇ ಮನೆಯವರು, ತಾವು ಇದೇ ಮನೆಗೆ ಈ ಹಬ್ಬಕ್ಕೆ ಬಂದಿದ್ದೀರಿ. ಸರ್ಜರಿ ಆಗಿ ಆದ್ಮೇಲೆ ತಾವು ಇಲ್ಲಿ ಬಂದಿದ್ದೀರಾ. ಒಂದು ಸರ್ಜರಿ ತಮಗೆ ಏನು ಮಾಡಲ್ಲ ಶಿವಣ್ಣ, ತಾವು ಮುಂದೆ ಹೋಗ್ತಾ ಇರ್ತೀರಿ. ತಮ್ಮದು ಶಕ್ತಿ, ತಮ್ಮದು ಪವರ್ ಹಾಗೆ ನಡೀತಾ ಇರ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಆ ಅಂಶಗಳು, ಆ ಶಕ್ತಿ ಖಂಡಿತ ಕರ್ನಾಟಕಕ್ಕೆ ಬೇಕು. ತಾವು ಇಲ್ಲಿ ಬಂದಿದ್ದೀರಿ, ಅನಂತ ಅನಂತ ಧನ್ಯವಾದ. ನಮ್ಮ ಈ ಕಾರ್ಯಕ್ರಮದ ಸಾರ್ಥಕವಾದಂಥ ರಾಯಭಾರಿ, ಒಂದೆರಡು ಈ ರಾಯಭಾರಿ ಆದ ನಂತರ ಒಂದೆರಡು ಮೀಟಿಂಗ್ ಕೂಡ ಆಗಿದ್ದಾವೆ ಅವ್ರ ಜೊತೆ. ಒಬ್ಬ ನಟ, ಒಬ್ಬ ಕಲಾವಿದ ಇಂಥ ಘನತೆಯ ಮಾತು ವಿಚಾರ ಬಹಳ ಬಹಳ ಶಾಕ್ ಆಗಿತ್ತು. ನಾನು NSDಯಲ್ಲಿ ಅಡ್ಮಿಷನ್ ಸಿಕ್ಕಿದ್ದು, ಅಲ್ಲಿಂದ ಅಪ್ಪ ಓಡಿಸಿ ವಾಪಸ್ ಓದಾಕೆ ಹಾಕಿದ್ದು, ಅದಕ್ಕೆ ಈ ಎಕ್ಸಾಮ್ ಗಿಕ್ಸಾಮ್ ಮಾಡಕ್ಕೆ ಹೋದೆ. ನಾನು ಥಿಯೇಟರ್ ಮಾಡ್ತಾ ಇದ್ದೆ ಮುಂಬೈಯಲ್ಲಿ, ಪ್ರೊಫೆಷನಲ್ ಥಿಯೇಟ್ರಲ್ಲಿ. ತಾವು ಇವತ್ತು ಏನು ಮಾತಾಡ್ತಾ ಇದ್ದೀರಾ, ತಾವು ಮೀಟಿಂಗಲ್ಲಿ ಏನು ಮಾತಾಡ್ತಾ ಇದ್ದೀರಾ, ಅತ್ಯಂತ ಕನ್ವಿಕ್ಷನ್ ಇಂದ ಏನು ಮಾತಾಡ್ತಾ ಇದ್ದೀರಾ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಆಗಲಿ, ಸರ್ವ ಜನಾಂಗದ ಶಾಂತಿಯ ತೋಟ, ಆರ್ಟಿಕಲ್ 15 ಆಫ್ the constitution, ಇದು ಒಂದು ಸಾಧರ್ಮ್ಯ ತಾವು ಏನು ಕೊಡ್ತಾ ಇದ್ದೀರಾ ಜನರಿಗೆ, ಅತ್ಯಂತ ಅಭೂತಪೂರ್ವ. ತಾವು ಇಲ್ಲಿ ಬಂದು ನಮಗೆ ಸಾರ್ಥಕ ಆಗತ್ತೆ ಈ ತರ ಒಬ್ಬ ರಾಯಭಾರಿ ಕರ್ನಾಟಕಕ್ಕೆ, ಈ ಸರ್ಕಾರಕ್ಕೆ ಸಿಕ್ಕಿದ್ದಕ್ಕಾಗಿ. ಶ್ರೀಮತಿ ಮಾರ್ಗಾರೆಟ್, Ambassador from Poland, Director Police Institute, New Delhi, and other jury members, national and international jury members. You have been here with us. You are in the process of curation. You are in the process of selection. Now you are going to be in the process of selection. We are very much thankful. Karnataka, on behalf of my Chief Minister, I am very much thankful to you and all the fraternity who have been a part of the entire process of selection of movies, curation of movies, and again, now in this process of selecting the correct movie for the awards. Thank you very much, all the jury members, along with you, our art director Vidyashankar. Your efforts, I can't say in words. You are the team leader, you are the director of this artistic habba. Thank you, thank you, Vidyashankar ಅವರೇ. ಪ್ರಿಯಾಂಕಾ ಮೋಹನ್ ಅವರೇ, ತಾವು ಕನ್ನಡದಲ್ಲಿ ಮೂವಿ ಮಾಡ್ಬೇಕಂತ ಆಸೆ ಇದೆ, ತಮ್ಮದು ಇದೆ, ನಮ್ದು ಇದೆ, ಇವ್ರು ಎಲ್ಲರದು ಇದೆ. ದಯವಿಟ್ಟು ಬೇಗ ಒಂದು ಕನ್ನಡ ಮೂವಿ ತಾವು ಮಾಡ್ತೀರಾ ಅಂತ ನಮಗೆ ಆ ವಿಶ್ವಾಸ ಇದೆ. ಧನ್ಯವಾದಗಳು. ನರಸಿಂಹಲು ಸಾಹೇಬರು, ತಾವು ಬಂದಿದ್ದೀರಾ. ಕರ್ನಾಟಕ ಚಿತ್ರರಂಗದ ವಾಣಿಜ್ಯ ಮಂಡಳಿಗೆ ತಾವು ಪ್ರತಿನಿಧಿಸುತ್ತಾ ಇದ್ದೀರಾ. ತಾವು ಇಲ್ಲಿ ಬಂದಿದ್ದೀರಾ, ನಮ್ಮ ಜೊತೆ ಇದ್ದೀರಾ. ಅನಂತ ಅನಂತ ಧನ್ಯವಾದಗಳು. ನಮ್ಮ ಅಧ್ಯಕ್ಷರು ಅತ್ಯಂತ ಉತ್ಸಾಹದ ಒಂದು ಬುಕ್ಕೆ ಅಂತ ಹೇಳಿ, ಬಾಂಬ್ ಅಂತ ಹೇಳಿ, ಸಾಧು ಕೋಕಿಳ ಅವರು, ತಾವು ಲಾಸ್ಟ್ ಒಂದು ತಿಂಗಳಿಂದ ಈ ಒಂದು ಬಹಳ ಮುಖ್ಯವಾದಂಥ ವಿಷಯ for jury also. The signature tune is designed and produced by our Film Academy president, Mister Sadhu Kokila. The music is his, the creation is his, the idea is his, and the way it has come up, ಆ ಗಂಡ ಬೇರುಂಡ ಹಾಗೆ ಎಲ್ಲ ಕರ್ನಾಟಕ ನೋಡಿಕೊಂಡು ಮತ್ತೆ ವಿಧಾನಸೌಧ ಮೇಲೆ ಬರುತ್ತೆ. ತುಂಬ ಸಂತೋಷ. Thank you very much. Thank you. ಈ ಎಲ್ಲ ನಡುವೆ ಈ ಸಮಸ್ಯೆಗಳನ್ನ ಉತ್ತರ ಕೊಡಲಿಕ್ಕೆ ಒಬ್ಬ ಹನುಮಂತ ಬೇಕು. ಆ ಹನುಮಂತ ನನ್ನ ಸ್ನೇಹಿತ, ಮಾನ್ಯ ಮುಖ್ಯಮಂತ್ರಿ ಅವರ ಮೀಡಿಯಾ ಅಡ್ವೈಸರ್ KV Prabhakar ಅವರು ಯಾವಾಗಲೂ ಹಿಂದೆ ಇರ್ತಾರೆ. ಬಟ್ ಯಾವುದು ಸಮಸ್ಯೆ ಬಂದ್ರೆ ಟಕ್ ಅಂತ ಮುಂದೆ ಬಂದು ಅದು ಅಲ್ಲೇ ಫೋನ್ ಮಾಡಿ ಆ ಸಮಸ್ಯೆಗಳನ್ನ ಉತ್ತರ ಕೊಡ್ತಾ ತಾವು ಬಂದಿದ್ದೀರಿ. ಮುಖ್ಯಮಂತ್ರಿ ಕಾರ್ಯಾಲಯದ ಎಲ್ಲ ಸಹೋದ್ಯೋಗಿಗಳು, ತಮಗೆ ಎಲ್ಲರಿಗೆ ಅನಂತ ಅನಂತ ಧನ್ಯವಾದಗಳು. ಅತೀಕ್ ಸಾಹೇಬರು ಬಹುಶಃ ಹೋಗಿದ್ದಾರೆ ಈಗ.
Finance and Kaveri madam, administration, ತಾವು ಇಲ್ಲದೆ ಇಲಾಖೆ ಏನೂ ಮಾಡೋಕ್ಕಾಗಲ್ಲ. ತಾವು ನಮಗೆ ಜೊತೆಗೆ ತಗೊಂಡು ಈ ಒಂದು ಮಾರ್ಗದರ್ಶನ, ಈ ಒಂದು ಸಕ್ಸಸ್ ಆಗಲಿಕ್ಕೆ ಒಂದು ಪ್ರಯತ್ನ ತಾವು ಎಲ್ಲರೂ ಪ್ರಯತ್ನ ಪಟ್ಟಿದ್ದೀರಿ. ಪರೋಕ್ಷವಾಗಿ ಅಪರೋಕ್ಷವಾಗಿ ತಾವು ಯಾವಾಗಲೂ ನಮ್ಮ ಜೊತೆ ಇದ್ದೀರಿ, ಮೀಟಿಂಗ್ ಮಾಡ್ತಾ ಇದ್ದೀರಿ. ಅನಂತ ಅನಂತ ಧನ್ಯವಾದ. ಗ್ಯಾರಂಟಿ ಚೇರ್ಮನ್ ಆಗಿ ನಾವು ಹೇಳ್ತೀವಿ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕರ್ನಾಟಕದ ಅಧ್ಯಕ್ಷರು ಎಚ್.ಎಂ. ರೇವಣ್ಣ ಸಾಹೇಬರು, ತಾವು ಬಂದಿದ್ದೀರಿ. ಅನಂತ ಅನಂತ ಧನ್ಯವಾದಗಳು ಸರ್. ಗ್ಯಾರಂಟಿ ಮೇಲೆ ಒಂದು ಪಿಕ್ಚರ್ ಆಗಲೇಬೇಕು. ಗ್ಯಾರಂಟಿ ಬಗ್ಗೆ ಜನ ಏನು ಮಾತಾಡ್ತಾರೆ ಅದೇನೇ ಪಿಕ್ಚರ್ ಇದೆ. ಒಂದೊಂದು ಒಂದೊಂದು ಅನುಭವ ಒಂದೊಂದು ಪಿಕ್ಚರ್ ಇದೆ ಸರ್. ನಾವು ಆ ಥರ ವಿಚಾರ ಯಾಕೆ ಮಾಡಬಾರ್ದು ಅಂತ ನಾವು ಯೋಚಿಸೋಣ ಸರ್. ಕೊನೆಗೆ ನನ್ನ ಜೊತೆ ಸದಾ ಇರೋರು ನನ್ನ ಮೀಡಿಯಾ ಸ್ನೇಹಿತರು. ತಮ್ಮ ಮುಖಾಂತರ ಕರ್ನಾಟಕ ಚಿತ್ರರಂಗ ಇವತ್ತು ಎಲ್ಲ ಟಿವಿ ಚಾನಲಲ್ಲಿ ಈ ಕಾರ್ಯಕ್ರಮ ಲೈವ್ ಆಗಿ ತೋರಿಸ್ತಾ ಇದ್ದೀರಿ. ನಾಳೆ ವೃತ್ತಪತ್ರದಲ್ಲಿ ಕೂಡ ತಾವು ಎಲ್ಲ ತೋರಿಸ್ತೀರಿ, ಹೇಳ್ತೀರಿ, ಬರೀತೀರಿ, ಮಾತಾಡ್ತೀರಿ. 8 ದಿವಸ ನಮ್ಮ ಜೊತೆ ಇರ್ತೀರಿ, ನಮಗೆ ಟೀಕಿಸ್ತೀರಿ, ನಮಗೆ ಹೊಗಳಿಸ್ತೀರಿ. ತಾವು ತಮ್ಮ ಕೆಲಸ ಮಾಡ್ತಾ ಬಂದಿದ್ದೀರಿ. ತಮಗೆ ಅನಂತ ಅನಂತ ಧನ್ಯವಾದಗಳು. ಟೆಕ್ನಿಕಲ್ ಸ್ಟಾಫ್, ಸಪೋರ್ಟ್ ಸ್ಟಾಫ್, ಏನು ಮಾತಾಡೋದು. ರಾಜು ತಿಬ್ಬಾದೇವಿ ರಾಜು ಅವರು ಇಲ್ಲಿ ಇದ್ದಾರೆ. ಆ ಬಿಸಿಲಲ್ಲಿ ಲಾಸ್ಟ್ 3 ದಿವಸ ಇಲ್ಲೇ ನಿಂತು ಎಲ್ಲಾರ್ದು ಏನೇನು ಬೇಕು ಅದು ಮಾಡಿದ್ದಾರೆ. ಅದು ಆ ಸಪೋರ್ಟ್ ಸ್ಟಾಫ್ಗೆ ಅನಂತ ಅನಂತ ಧನ್ಯವಾದ. ಕೊನೆಯದಾಗಿ, ಯಾರಕ್ಕೋಸ್ಕರ ಈ ಹಬ್ಬ, ಯಾರಕ್ಕೋಸ್ಕರ ಈ ಒಂದು ನಮ್ಮ ಅಟ್ಟಹಾಸ, ಆ ಎಲ್ಲ ಚಿತ್ರರಂಗದ ಎಲ್ಲ ಕಲಾವಿದರು, ಡಿಸ್ಟ್ರಿಬ್ಯೂಟರ್ಸ್, ಪ್ರೊಡ್ಯೂಸರ್ಸ್, ನಿರ್ಮಾಪಕರು, ವಾಣಿಜ್ಯ ಮಂಡಳಿಯ ಸದಸ್ಯರು ಎಲ್ಲರೂ ತಾವು ಇಲ್ಲಿ ಬಂದಿದ್ದೀರಿ. ಜನ ಅಸಂಖ್ಯ ಸಂಖ್ಯೆಯಲ್ಲಿ ಇವತ್ತು ಜನ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದೀರಿ. ನಂದು ಇದು 2ನೇ ವರ್ಷ. ನಾನು ಈ ಒಂದು ಉತ್ಸಾಹ ಸತತವಾಗಿ ನೋಡ್ತಾ ಇದ್ದೀನಿ. ಈ ಉತ್ಸಾಹ, ಈ ಆಶೀರ್ವಾದ ಹಾಗೆ ನಮ್ಮ ಇಲಾಖೆ ಮೇಲೆ, ನಮ್ಮ ಅಕಾಡೆಮಿ ಮೇಲೆ ಇರಲಿ ಅಂತ ಭಾವಿಸಿ ತಮಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ನನ್ನ ಈ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅತ್ಯಂತ ಅರ್ಥಗರ್ಭಿತವಾಗಿ ಪ್ರತಿಯೋರ್ವರಿಗೂ ವಂದನೆಗಳನ್ನು ಸಮರ್ಪಿಸಿದಂತಹ ಶ್ರೀ ಹೇಮಂತ್ ಎಂ ನಿಂಬಾಳ್ಕರ್, ಆಯುಕ್ತರು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಇವರಿಗೂ ಕೂಡ ಅನಂತ ಅನಂತ ವಂದನೆಗಳು. Ladies and gentlemen, Please give huge round of applause, a big congratulations to every single person who made this grand event successful. ನಿಮಗೂ ಈ ಉದ್ಘಾಟನಾ ಸಮಾರಂಭ ಬಹಳ ಯಶಸ್ವಿಯಾಗಿ ನೆರವೇರಿದೆ ಅಂತ ಅನಿಸಿದ್ರೆ ಒಂದು ಸುತ್ತಿನ ಜೋರು ಚಪ್ಪಾಳೆಗಳ ಮುಖೇನ ಈ ಕಾರ್ಯಕ್ರಮಕ್ಕಾಗಿ ಶ್ರಮಿಸಿದಂತಹ ಪ್ರತಿಯೋರ್ವರನ್ನ ಗೌರವಿಸಿ ಪ್ರೀತಿಯ ಸಿನಿಮಾ ಪ್ರೇಮಿಗಳೇ. ಮುಂದೆ ಒಂದು ಹಿಂದಿ ಸಿನಿಮಾ ಪ್ರಾರಂಭವಾಗಲಿದೆ. ಅದುವೇ ಫೈರ್ ಅನ್ನುವಂತಹ cinema is the opening film of this festival, directed by Vinod Kapri. ಅವರು ಇಲ್ಲೇ ಇದ್ದಾರೆ, ಅವರ ತಂಡದವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದರು. ವೇದಿಕೆ ಮುಂಭಾಗದಲ್ಲಿ ಅವರು ಆಸೀನರಾಗಿದ್ದನ್ನು ನಾವೆಲ್ಲರೂ ಕೂಡ ಕಂಡಿದ್ದೇವೆ.